ತಾವೆಲ್ಲ ಸೇರಿ ಬೆಂಗಳೂರು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ. ತಾವು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮತ್ತು ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರಿಗೆ, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ತಮ್ಮ ಸಮಸ್ಯೆ, ನೋವು, ಬೇಡಿಕೆ, ತಮ್ಮ ಬೇಡಿಕೆ ಏನಿದೆ ಸರ್?
ಸರ್ ನಮಸ್ಕಾರ, ನಮ್ಮ ಹೆಸರು ಮಂಜುನಾಥ್ ಅಂತ ಹೇಳಿ. ಇವತ್ತು ನಾವು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಯರಕೋಟೆ ಗ್ರಾಮದಿಂದ ಬಂದಿದ್ದೀವಿ. ಇವತ್ತು ಯರಕೋಟೆ ಒಂದು ಯರಕೋಟೆ ಗ್ರಾಮಸ್ಥರಿಗೆ ಸೀಮಿತವಲ್ಲ, ಈ ಇಡೀ ಒಂದು ರಾಜ್ಯಕ್ಕೆ ಒಂದು ಯರಕೋಟೆ ಗಂಗಮ್ಮ ಗ್ರಾಮ ದೇವತೆ ಗಂಗಮ್ಮ ಅಂದ್ರೆ ಇಡೀ ಒಂದು ರಾಜ್ಯಕ್ಕೆ ಒಂದು ಒಂದು ಹೆಸರು. ಆಗ ದೇವಸ್ಥಾನದಲ್ಲಿ ಹೋಗ್ಬಿಟ್ಟು ನಾವು ಪೂಜೆ ಮಾಡಿ ಹರಕೆ ಮಾಡ್ಕೊಂಡ್ರೆ ಒಳ್ಳೇದಾಗುತ್ತೆ ಅಂತ ಒಂದು ಪುರಾತನದಿಂದ ಜನರ ಒಂದು ನಂಬಿಕೆ. ಇದು ಒಂದು ಅತಿ ಹೆಚ್ಚಿನ ಒಂದು ಸಾವಿರಾರು ಜನ ಭಕ್ತಾದಿಗಳು ಸೇರುವಂತ ಒಂದು ಸ್ಥಳ. ಇವತ್ತು ಕೊಡ್ತಾ ಇರುವಂತ ರಾಜ್ಯ ಸರ್ಕಾರ ಆಗ್ಬೋದು, ಮತ್ತೆ ಕೇಂದ್ರ ಸರ್ಕಾರ ಆಗ್ಬೋದು, ಮತ್ತೆ ಸ್ಥಳೀಯ ಸರ್ಕಾರಗಳಿಂದ ಈ ಗ್ರಾಮಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಂದು ವಿಶೇಷ ಪ್ಯಾಕೇಜ್ ಬರಬೇಕು ಅಂತ ನಾವು ಒತ್ತಡಕ್ಕಾಗಿ, ಮತ್ತೆ ಒಂದು ರೀತಿ, ಮತ್ತೆ ಇನ್ನೊಂದೇನಂದ್ರೆ ಒಂದು ನಾನು ಒಂದು ಸಾಮಾನ್ಯ ಬಡ ಕುಟುಂಬದ ಒಂದು ರೈತ. ಇವತ್ತು ಒಂದು ಗ್ರಾಮದ ಬಗ್ಗೆ, ಯರಕೋಟೆ ಗ್ರಾಮದ ಬಗ್ಗೆ ನಾನು ಸತತವಾಗಿ ಒಂದು ಅಧ್ಯಯನ ಮಾಡಿದ್ದೀನಿ. 156 ಗ್ರಾಮಗಳ ಸಂಚಾರ ಮಾಡಿದ್ದೀನಿ. ಮತ್ತೆ 32 ವರ್ಷಗಳಿಂದ ನನ್ನ 7ನೇ ತರಗತಿಯಿಂದ 1993 7ನೇ ತರಗತಿ ವಿದ್ಯಾಭ್ಯಾಸದಿಂದ ನನ್ನ ಕೈಯಲ್ಲಾಗುವಂತ ಕೆಲಸ ಹಲವಾರು ರೀತಿಯಾದಂತ ಜನಪರ ಕಾರ್ಯಕ್ರಮಗಳನ್ನ ನಾನು ಮಾಡ್ಕೊಂಡು ಬಂದಿದ್ದೀನಿ. ಇದರ ಒಂದು ಅನುಭವದಿಂದ ಏನು ಸ್ಥಳೀಯವಾಗಿ ಆಯ್ಕೆಯಾಗುವ ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯರಿಂದ ಯಾವುದೇ ಜನಾಂಗ ಆಗ್ಬೋದು, ಯಾವುದೇ ಪಕ್ಷದ ವ್ಯಕ್ತಿ ಆಗ್ಬೋದು, ಈ ಒಂದು ಕೇಂದ್ರ ಮತ್ತು ರಾಜ್ಯ ಸ್ಥಳೀಯ ಸರ್ಕಾರಗಳನ್ನ ಉಪಯೋಗಿಸಿಕೊಂಡು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೇ ಆದ್ರೆ ಇಡೀ ನಮ್ಮ ದೇಶದ ಪ್ರತಿಯೊಂದು ಗ್ರಾಮವು ಮಹಾತ್ಮ ಗಾಂಧೀಜಿಯವರ ಕಂಡಂತ ಒಂದು ಕನಸು ಗ್ರಾಮ ಸ್ವರಾಜ್ಯವಾಗುತ್ತದೆ ಅನ್ನುವಂಥದ್ದು ನನ್ನ ಒಂದು ಅಧ್ಯಯನದ ಅನುಭವದ ಮಾತು. ಇವತ್ತು ನಾನು ಪ್ರಯತ್ನ ಪಟ್ಟೆ, ಅದು ಸಾಧ್ಯ ಆಗ್ಲಿಲ್ಲ. ಇವತ್ತು ನಾನು 2014ರಲ್ಲಿ ಸಮಗ್ರ ಗ್ರಾಮಗಳ ಅಜೆಂಡಾ ಕಾರ್ಯಸೂಚಿ ಎಂಬ ಪುಸ್ತಕವನ್ನು ಬರೆದು ಸನ್ಮಾನ್ಯ ಮುಖ್ಯಮಂತ್ರಿಗಳ ಕಚೇರಿಗೆ, ಮತ್ತೆ ರಾಜ್ಯಪಾಲರ ಕಚೇರಿಗೆ, ಮತ್ತೆ ಕೆಲವು ಮಂತ್ರಿಗಳ ಕಚೇರಿಗೆ ಕೊಟ್ಟಿದ್ದೆ. ಆದ್ರೆ ಅಲ್ಲಿಂದ ಇಲ್ಲಿಯವರೆಗೂ ನಾನು ಅವ್ರಿಗೆ ಸತತವಾಗಿ 2014ರಿಂದ ಮನವಿ ಪತ್ರಗಳು ಬರ್ತದೆ. ಆ ಮನವಿ ಪತ್ರಗಳಲ್ಲಿ ಒಂದೇ ಲೈನ್ ಬರೆದು ಏನು ನಿಯಮಾನುಸಾರ ಪರಿಶೀಲನೆ ಮಾಡಿ ಸೂಕ್ತ ಕ್ರಮ ತಗೊಳ್ಳಿ ಅಂತ ಹೇಳ್ಬಿಟ್ಟು ಒಂದು ಮಾತ್ರ ನನಗೆ ಬರ್ತಾ ಇದೆ. ಆ ಒಂದು ಈ ಪತ್ರಗಳೆಲ್ಲ ಸೇರಿ ಮುರುಗಮಲ್ಲ ಗ್ರಾಮ ಪಂಚಾಯತ್ಗೆ, ನಮ್ಮ ಮುರುಗಮಲ್ಲ ಗ್ರಾಮ ಪಂಚಾಯತ್ಗೆ ಬಂದು ತಲುಪಿವೆ. ಆ ಪಂಚಾಯತಿಯಲ್ಲಿ ಬರುವಂತ ದಾಖಲೆಗಳು ಏನೋ ಒಂದು ಮುಖ್ಯಮಂತ್ರಿ ಕಚೇರಿಗಳಿಂದ ಬಂದಿರುವಂತ ಒಂದು ಪತ್ರಗಳು ಒಂದು ಬೀರುವಲ್ಲಿ ಬಂದು ಲಾಕ್ ಆಗಿದೆ. ಇವತ್ತು ಅಲ್ಲಿ ಕೇಳಿದ್ರೆ ಒಂದು ಉದಾಸೀನತೆ, ಯಾಕಂದ್ರೆ ಅವರು ಅಲ್ಲಿ ನಡೀತಾ ಇರುವಂತ ಅಕ್ರಮಗಳು ಎಲ್ಲಿ ನಮ್ಗೆ ಆಚೆ ಬರ್ತದೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಭಯ ಆಗಿ ಇವತ್ತು ಒಂದು 2000 ಇದು 6 ವರ್ಷಗಳ ನಂತರ ಒಂದು ಹಿಂಬರಹ ಕೊಟ್ಟಿದ್ದಾರೆ, ಏನೋ ಒಂದು ಕಾಟಾಚಾರಕ್ಕೆ, ಅದು ಒಂದು ಉದಾಸೀನತೆ ಆಗಿದೆ. ಇವತ್ತು ಈ ವ್ಯವಸ್ಥೆ ನೋಡಿದಾಗ, ಏನು 32 ವರ್ಷಗಳ ಒಂದು ವ್ಯವಸ್ಥೆ ನೋಡಿದಾಗ, ನಮ್ಮ ನೋವು ನೋಡಿದಾಗ, ಈ ಒಂದು ದೇಶದಲ್ಲಿ ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಒಂದು ಇಲ್ಲ, ಬೆಲೆ ಇಲ್ಲ, ಅವ್ರು ಮಾಡುವಂತ ಕೆಲಸಗಳಿಗೆ ಬೆಲೆ ಇಲ್ಲ, ಅವರ ಒಂದು ಆಸೆಗೆ ಬೆಲೆ ಇಲ್ಲ ಅಂತ ಹೇಳ್ಬಿಟ್ಟು ಸ್ಪಷ್ಟವಾಗಿ ಗೊತ್ತಾಗ್ತದೆ. ಈ ಒಂದು ನೋವು ಮತ್ತೆ ನಮ್ಮ ಒಂದು ಗ್ರಾಮಕ್ಕೆ ವಿಶೇಷವಾದಂತ ಕೇಂದ್ರ ರಾಜ್ಯ ವಿಶೇಷವಾಗಿ ನಮ್ಮ ಪಕ್ಕದಲ್ಲಿ ಇವತ್ತು ಮುರುಗಮಲ್ಲ ಇದೆ. ಇವತ್ತು ಕೋಟ್ಯಾಂತರ ಹಣ ಬರ್ತದೆ. ಯಾಕೆ ಬರ್ತಾ ಇದೆ ಅಂದ್ರೆ ಪ್ರವಾಸಿಗರು ಬರೋದ್ರಿಂದ. ಅದೇ ರೀತಿಯಾಗಿ ಯರಕೋಟೆ ಗ್ರಾಮಕ್ಕೂ ರಾಜ್ಯದ ಮೂಲೆ ಮೂಲೆಗಳಿಂದ ಲಕ್ಷಾಂತರ ಜನ ಬರ್ತಾ ಇದ್ದಾರೆ. ಇವತ್ತು ಅಲ್ಲಿರುವಂತ ಜನ, ಕೂಲಿ ಮಾಡ್ಕೊಳ್ಳುವಂತ ಜನ, ಇವತ್ತು ಪ್ರತಿ ವರ್ಷ ಏನು ಒಂದು ಮನೆಗೆ ಜಾತ್ರೆ ಆಗ್ಬೇಕಾದ್ರೆ 50,000ದಿಂದ 1 ಲಕ್ಷವರೆಗೂ ಖರ್ಚಾಗ್ತಾ ಇದೆ. ಆದ್ರೆ ಅದು ಆ ಖರ್ಚನ್ನ ಇವತ್ತು ಸಾಲ ಮಾಡಿದ್ರೆ ನೆಕ್ಸ್ಟ್ ಸಾಲ ಜಾತ್ರೆವರೆಗೂ ಸಾಲ ತೀರಿಸುತ್ತೆ, ಮತ್ತೆ ಅದೇ ಕಂಟಿನ್ಯೂ ಆಗಿ ಮಾಡ್ತದೆ. ಈ ಒಂದು ವ್ಯವಸ್ಥೆಯಿಂದ ಒಂದು ಆರ್ಥಿಕವಾಗಿ ಬೆಳೆಯೋದಕ್ಕೆ ಸಾಧ್ಯ ಇಲ್ಲ. ಅದರಿಂದ ಸರ್ಕಾರ ಒಂದು ವಿಶೇಷ ರೀತಿಯಲ್ಲಿ ಒಂದು ಈ ಗ್ರಾಮಕ್ಕೆ ಒಂದು ಪ್ಯಾಕೇಜ್ ಕೊಡಬೇಕು. ಮತ್ತೆ ಆ ಗ್ರಾಮದಲ್ಲಿ ಒಂದು ಉದ್ಯೋಗ ಖಾತ್ರಿ ಅಕ್ರಮವಾಗಿ ನಡೀತಾ ಇದೆ. ಏನೋ ವಲಸೆ ಹೋಗುವಂತ ಕೂಲಿಯವರನ್ನ ತಡೆಗಟ್ಟಿ, ಮತ್ತೆ ನಾವು ಈಗಾಗಲೇ ಪ್ರಯತ್ನ ಮಾಡಿದ್ವಿ. ಆ ಪ್ರಯತ್ನದಿಂದ ನಾವೇ ಕೆಲಸ PDO ಕರ್ಸ್ಬಿಟ್ಟು ಒಂದು ಅಕ್ರಮ ಆಗ್ತಾ ಇರುವಂತ ಅದನ್ನ ತಡೆಗಟ್ಟಿ ಮಾಡದೆ ಇಡೀ ಒಂದು ಕೇಂದ್ರ ತಂಡನೇ ಆ ಗ್ರಾಮಕ್ಕೆ ಬಂದಿದೆ. ಇವತ್ತು ಅದು ಮಾಯ ಆಗಿದೆ, ಮತ್ತೆ ಮಾಮೂಲಿ ಅಕ್ರಮ ನಡೀತದೆ. ದಯವಿಟ್ಟು ಪಂಚಾಯತಿ ಮಟ್ಟದಲ್ಲಿ ನಡೀತಾ ಇರುವಂತಹ ಅಕ್ರಮಗಳು ತಡೆ ಆಗ್ಬೇಕು. ಮತ್ತೆ ಏನು ಈ ಗ್ರಾಮಕ್ಕೆ ಬರುವಂತ ಮೂಲ ಸೌಲಭ್ಯಗಳು ಈಗಾಗಲೇ ನಾನು ಇದು ಪಾಂಪ್ಲೆಟ್ ಮುಖಾಂತರ ಕೊಟ್ಟಿದ್ದೀನಿ. ಮತ್ತೆ ಇವಾಗ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಪ್ರಧಾನಮಂತ್ರಿಗಳಿಗೆ, ಕೇಂದ್ರ ಅಭಿವೃದ್ಧಿ ಸಚಿವರಿಗೆ, ಮತ್ತೆ ನಮ್ಮ ಉನ್ನತ ಶಿಕ್ಷಣ ಸಚಿವರು ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ಚಿಂತಾಮಣಿ ಕ್ಷೇತ್ರದ ಸುಧಾಕರ್ ರೆಡ್ಡಿ ಅಣ್ಣನವ್ರಿಗೂ ನಾವು ಕೊಟ್ಟಿದ್ದೀವಿ. ಈಗಾಗಲೇ ನಾವು 2 ಮನವಿ ಪತ್ರಗಳು ಬಂದಿದೆ. 2014ರಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಂದ ನಾವು ಪತ್ರಗಳು ಕೊಟ್ಕೊಂಡೇ ಬರ್ತಾ ಇದೀವಿ. ಇಲ್ಲದ್ರೆ ಅದರ ಪ್ರಯೋಜನ ಯಾವುದೂ ಆಗ್ಲಿಲ್ಲ. ಈ ಒಂದು ನೋವಿನಿಂದ ಇವತ್ತು ನಾವು ಫ್ರೀಡಂ ಪಾರ್ಕ್ ನಲ್ಲಿ ನಾವು ಒಂದು ಸತ್ಯಾಗ್ರಹ, ಗ್ರಾಮಸ್ಥರ ಸಮ್ಮುಖದಲ್ಲಿ ನಾವೊಂದು ಸತ್ಯಾಗ್ರಹ ಮಾಡ್ತಾ ಇದೀವಿ.
ಸರ್, ಈಗ ಮುಂಜಾನೆಯಿಂದ ಎಲ್ಲ ಮುಂಜಾನೆ ಒಂದು ಬೆಳಗ್ಗೆಯಿಂದ ಒಂದು ಪ್ರತಿಭಟನೆ ಹಮ್ಮಿಕೊಂಡಿರಲ್ಲ, ಒಂದು ಎಲ್ಲ ಒಂದು ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ವಯಸ್ಸಾದವ್ರು ಸಮೇತ ಬಂದು ಪ್ರತಿಭಟನೆ ಹಮ್ಮಿಕೊಂಡಿರ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಸಚಿವರು ಯಾರಾದ್ರೂ ಬಂದು ತಮ್ಮ ಹತ್ರ ಮನವಿ ಪತ್ರ ತಗೊಂಡು ನಿಮ್ಗೆ ಏನಾದ್ರು ಒಂದು ಸಕಾರಾತ್ಮಕವಾಗಿ ಒಂದು ಉತ್ತರ ಕೊಟ್ಟಿದ್ದಾರಾ?
ಸರ್, ಇಲ್ಲ ಸರ್, ಯಾರು ಇದುವರೆಗೂ ಬಂದಿಲ್ಲ. ನಾವು ಈಗಾಗಲೇ 10 ಜನಕ್ಕೆ ಕೊಟ್ಟಿದ್ದೀವಿ. ಕೊಟ್ಟು ಒಂದು 2014ರಿಂದ 2025ರವರೆಗೂ ಕೊಟ್ಟಿದ್ದೀವಿ. ಇಲ್ಲ, ಇವಾಗಿಂದ ಇಲ್ಲ, ಇಲ್ಲ, ಯಾರು ಬಂದಿಲ್ಲ.
ಬರೋ ಮೂಮೆಂಟ್ ಇದೆಯಾ?
ನಮ್ಗೂ ಗೊತ್ತಿಲ್ಲ ಸರ್. ಮತ್ತೆ ಇವರು ಸಂಬಂಧಪಟ್ಟ ಪೊಲೀಸ್ ಇಲಾಖೆ ಅಧಿಕಾರಿಗಳು ಬಂದ್ರು, ಮತ್ತೆ ಅವರು ನಮ್ಮ ನೋವು ಏನಕ್ಕೋಸ್ಕರ ಅಂತ ನಮ್ಮ ವಿಚಾರ ಎಲ್ಲ ತಿಳ್ಕೊಂಡಿದ್ದಾರೆ. ಮತ್ತೆ ಅವರು ಒಂದು ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾವು ವಿಷಯ ಮುಟ್ಟಿಸ್ತೀವಿ ಸರ್ಕಾರಕ್ಕೆ ಅಂತ ಹೋಗಿದ್ದಾರೆ, ಇನ್ನ ಬಂದಿಲ್ಲ.
ಸರ್, ಈಗ 2014ನೇ ಇಸ್ವಿಯಿಂದ ತಮ್ಮ ಪ್ರಯತ್ನ ಭಾರಿ ಒಂದು ಸಕಾರಾತ್ಮಕ ಪಾಸಿಟಿವ್ ಆಗಿದೆ. ಬಟ್ ಉನ್ನತ ಮಟ್ಟದ ಅಧಿಕಾರಿಗಳಾಗಲಿ, ಮಂತ್ರಿಗಳಾಗಲಿ, ಮುಖ್ಯಮಂತ್ರಿಗಳಾಗಲಿ, ಅವರೇನಾದ್ರು ನಿಮ್ಗೆ ಒಳ್ಳೆ ರೆಸ್ಪಾನ್ಸ್ ಏನಾದ್ರು ಕೊಟ್ಟಿದ್ದಾರೆ?
ಏನಿಲ್ಲ ಸರ್. ಮನೆಗೆ ಇದು ಇಲ್ಲಿವರೆಗೂ ನನಗೆ 17 ಪತ್ರಗಳು ಬಂದಿದೆ ಸರ್ಕಾರದಿಂದ. ಮುಖ್ಯಮಂತ್ರಿಗಳ ಕಚೇರಿಯಿಂದಾನೇ ನಾಲ್ಕು ಪತ್ರಗಳು ಬಂದಿದೆ. ಆ ನಾಲ್ಕು ಪತ್ರಗಳಲ್ಲಿ ಒಂದೇ ಲೈನ್ ಏನು, ನಿಯಮಾನುಸಾರ ಪರಿಶೀಲನೆ ಮಾಡಿ ಸೂಕ್ತ ಕ್ರಮ ತಗೊಳ್ಳಿ. ಅಷ್ಟು ಬಿಟ್ಟರೆ ಬೇರೆ ಇನ್ನೇನಿಲ್ಲ ಸರ್. ಪ್ರಯೋಜನ ಆಗುವಂತ ರೀತಿಯಲ್ಲಿ ಯಾವುದೇ ರೀತಿಯಲ್ಲಿ ಇಲ್ಲ.
ಸರ್, ಇಷ್ಟೆಲ್ಲ ಕಷ್ಟಪಟ್ಟು ನೀವು ಒಂದು ಇಷ್ಟು ದೊಡ್ಡ ಪೆಂಡಾಲ್ ಹಾಕಿ, ಮೈಕ್ ಹಾಕಿ, ಒಂದು ಬ್ಯಾನರ್ ಹಾಕಿ, ಎಲ್ಲ ಕಷ್ಟಪಟ್ಟು ಒಂದು ಸಂಘಟನೆ ಮಾಡಿ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದೆ. ಇದಕ್ಕೆ ಒಂದು ಸೂಕ್ತ ಸ್ಪಂದನೆ ಸಿಗುತ್ತೆ ಅಂತ ಒಂದು ಮನೋಭಾವನೆ ಇದೆಯಾ?
ಇಲ್ಲ ಸರ್, ನನಗೇನು ಕಾಣಿಸ್ತಾ ಇಲ್ಲ. ಅದು ಯಾವ ರೀತಿ ನಮ್ಗೆ ದೇವರೇ ಕಾಪಾಡ್ಬೇಕು. ಯಾಕಂದ್ರೆ ನನ್ನ 32 ವರ್ಷದಿಂದ ಸತತವಾಗಿ ಒಂದು ಹಳ್ಳಿ ಅಭಿವೃದ್ಧಿ ಮಾಡಬೇಕು ಮತ್ತೆ ಒಂದು ಯಾತ್ರಾ ಸ್ಥಳ ಮಾಡಬೇಕು ಅಂತ ಪ್ರಯತ್ನ ಮಾಡ್ತೀವಿ. ಇವತ್ತು ಸಾವಿರಾರು ಭಕ್ತಾದಿಗಳಿಂದ ಒಂದು ಯಾತ್ರಾ ಸ್ಥಳಕ್ಕೆ ಮಾದರಿಯಾಗಿ ಒಂದು ಆತ್ಮಾನ್ಯ ಜಾತ್ರೆ ಮುಗಿದಿದೆ. ಇವತ್ತು ಸರ್ಕಾರಕ್ಕೂ ನಾನು ಹೇಳಿದೆ, ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಮಹಾತ್ಮ ಗಾಂಧೀಜಿ ಅವರ ಕಂಡಂತ ಒಂದು ಕನಸು ಗ್ರಾಮ ಸ್ವರಾಜ್ಯನ ಇವತ್ತು ಸ್ಥಳೀಯವಾಗಿ ಆಯ್ಕೆಯಾಗುವ ಪ್ರತಿಯೊಬ್ಬ ಗ್ರಾಮ ಪಂಚಾಯತಿ ಸದಸ್ಯರಿಂದ ಇದು ಸುಲಭ ಸಾಧ್ಯ. ಇವತ್ತು ಇಡೀ ಒಂದು ಪ್ರತಿಯೊಂದು ಗ್ರಾಮ ಪಂಚಾಯತಿಗೂ ಒಬ್ಬ ಏನು ಆಡಳಿತಾಧಿಕಾರಿ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿದ್ದಾರೆ. ಆ ಸರ್ಕಾರದಿಂದ ಬರುವಂತ ಯೋಜನೆಗಳನ್ನ ಅಲ್ಲಿ ಸ್ಥಳೀಯವಾಗಿ ಆಯ್ಕೆಯಾಗಿರುವಂತ ಒಬ್ಬ ಆಡಳಿತ ಅಧಿಕಾರಿಗಳು ಜನಕ್ಕಾಗ್ಲಿ ಮತ್ತೆ ಅಲ್ಲಿ ಗೆದ್ದು ಬಂತ ಒಂದು ಸದಸ್ಯರಿಗಾಗ್ಲಿ ಅದರ ಸಂಪೂರ್ಣ ಮಾಹಿತಿ ಮತ್ತು ಅರಿವು ಕೊಡ್ತಾ ಇಲ್ಲ. ಆ ಯೋಜನೆಗಳ ಬಗ್ಗೆ ಒಂದು ಸಾರ್ವಜನಿಕರಿಗೆ, ಗ್ರಾಮಸ್ಥರಿಗೆ ಬರ್ತಾ ಇಲ್ಲ. ಈ ಒಂದು ಇದರಿಂದ ಕುಂಠಿತವಾಗಿದೆ. ಅಲ್ಲಿ ಸಂಪೂರ್ಣ ಒಂದು ಅಕ್ರಮಗಳು ನಡೀತಾ ಇದೆ. ಇವತ್ತು ಸರ್ಕಾರ ನನ್ನ ಹೋರಾಟ ಮತ್ತು ಸಾಧನೆಗಳನ್ನ ಗುರುತಿಸಿ ಒಂದು ವಿಶೇಷ ರೀತಿಯಲ್ಲಿ ಒಂದು ಗ್ರಾಮಕ್ಕೆ ಸೇವೆ ಮಾಡಿದ್ದೇ ಆದ್ರೆ, ನಾನು ಈಗಾಗಲೇ ಪತ್ರಗಳ ಮುಖಾಂತರ ಹೇಳಿದ್ದೀನಿ, 50 ವರ್ಷಗಳಲ್ಲಿ ಕಾಣದೇ ಇರುವಂತ ಕೆಲ ಅಭಿವೃದ್ಧಿ ಕೆಲಸಗಳನ್ನ ಇಡೀ ಮತ್ತ ಮಹಾತ್ಮ ಗಾಂಧೀಜಿಯವರ ಕಂಡಂತ ಒಂದು ಗ್ರಾಮ ಸ್ವರಾಜ್ಯವನ್ನ ನಾನು ಕೇವಲ 5 ವರ್ಷದಲ್ಲಿ ಈ ಸಮಾಜದ ಮುಂದೆ ಮಾಡಿ ತೋರಿಸ್ತೀನಿ. ಇಡೀ ರಾಜ್ಯಕ್ಕೆ ಮಾದರಿಯಾಗುವಂತ ರೀತಿಯಲ್ಲಿ ಮಾಡುವಂತ ನಂಬಿಕೆ, ಆಸೆ, ಗುರಿ ಇದೆ.
ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ಗೆ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ಗೆ ಬೇಕೇ ಬೇಕು, ಬೇಕೇ ಬೇಕು. ಯರಕೋಟೆ ಗ್ರಾಮಕ್ಕೆ ವಿಶೇಷವಾದ ಒಂದು ಅನುದಾನ ಪ್ಯಾಕೇಜ್ಗಳು ಬೇಕೇ ಬೇಕು, ಬೇಕೇ ಬೇಕು. ಯರಕೋಟೆ ಗ್ರಾಮಕ್ಕೆ ವಿಶೇಷವಾದಂತ ಪ್ಯಾಕೇಜ್ ಬೇಕೇ ಬೇಕು. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ಗೆ, ಯರಕೋಟೆ ಗಂಗಮ್ಮ ದೇವಿಗೆ, ಯರಕೋಟೆ ಗಂಗಮ್ಮ ದೇವಿಗೆ. ಯರಕೋಟೆ ಒಂದು ಯರಕೋಟೆ ಗ್ರಾಮಕ್ಕೆ ಸೀಮಿತವಲ್ಲ. ಯರಕೋಟೆ ಗ್ರಾಮ ಒಂದು ಇಡೀ ಒಂದು ರಾಜ್ಯಕ್ಕೆ, ದೇಶಕ್ಕೆ ಸೀಮಿತ. ಇದು ಒಂದು ಪವಿತ್ರ ಯಾತ್ರಾ ಸ್ಥಳ. ಇದಕ್ಕೆ, ಈ ಗ್ರಾಮಕ್ಕೆ ಒಂದು ಸರ್ಕಾರ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಂದ ವಿಶೇಷ ಪ್ಯಾಕೇಜ್ ಬೇಕೇ ಬೇಕು. ಯರಕೋಟೆ ಗ್ರಾಮಕ್ಕೆ ಒಂದು ವಿಶೇಷವಾದಂಥ ಪ್ಯಾಕೇಜ್ ಅನುದಾನಗಳು ಬೇಕೇ ಬೇಕು.